IPL season 18 ಶುರುವಾಗೋದಕ್ಕೆ ಕ್ಷಣಗಣನೆ ಶುರುವಾಗುತ್ತಿದ್ದಂತೆ ಇತ್ತ RCBಗೆ ಬ್ಯಾಕ್ ಟು ಬ್ಯಾಕ್ ಶಾಕ್ ಉಂಟಾಗಿದೆ. ಈ ಬಾರಿ ಕಪ್ ಗೆಲ್ಲಲೇಬೇಕು ಅನ್ನೋ ಹಠದಲ್ಲಿ ತಂಡವನ್ನು ಕಟ್ಟಿರೋ RCBಗೆ ಇದೀಗ ಆಟಗಾರರ ಶಾಕ್ ಉಂಟಾಗಿದೆ. ಆಟಗಾರರ ಇಂಜುರಿ ಇದೀಗ RCB ಮ್ಯಾನೇಜ್ಮೆಂಟ್ಗೆ ನುಂಗಲಾರದ ತುತ್ತಾಗಿದೆ. ಹೌದು, RCBಯಲ್ಲಿ ಈ ಬಾರಿ ತಂಡಕ್ಕೆ ಪ್ರಮುಖ ಪಾತ್ರ ವಹಿಸಲಿದ್ದಾರೆ ಅಂತಾನೆ ನಂಬಿಕೊಂಡಿದ್ದ ಇಬ್ಬರು ಆಟಗಾರರು ಇದೀಗ ಗಾಯದ ಸಮಸ್ಯೆಗೆ ಒಳಗಾಗಿದ್ದು, ಇದೀಗ ಈ ಇಬ್ಬರು ಆಟಗಾರರು IPL ನಲ್ಲಿ RCBಗೆ ಭಾಗಿಯಾಗಲಿದ್ದಾರಾ ಇಲ್ಲವಾ ಅನುಮಾನ ಶುರುವಾಗಿದೆ. ಹೌದು, ಸದ್ಯದಲ್ಲಿಯೇ ನಡೆಯಲಿರೋ ಚಾಂಪಿಯನ್ಸ್ ಟ್ರೋಫಿಗೆ ತಾವು ಪ್ರತಿನಿಧಿಸುವ ದೇಶದ ತಂಡದಿಂದ ಇದೀಗ ಆ ಆಟಗಾರರು ಗಾಯದ ಸಮಸ್ಯೆಯಿಂದಾಗಿ ಟೂರ್ನಿಯಿಂದ ಹಿಂದೆ ಸರಿದಿದ್ದು, IPL ಮೇಲೂ ಪರಿಣಾಮ ಬೀರಲಿದೆಯಾ ಅನ್ನೋ ಚರ್ಚೆ ಇದೀಗ ಶುರುವಾಗಿದೆ. ಹಾಗಾದ್ರೆ ಗಾಯದ ಸಮಸ್ಯೆಗೆ ಒಳಗಾಗಿರೋ ಆ ಇಬ್ಬರು ಆಟಗಾರರು ಯಾರು ಅನ್ನೋದನ್ನ ನೋಡೋದಾದ್ರೆ, ಮೊದಲನೆಯದಾಗಿ ಇಂಗ್ಲೆಂಡ್ ತಂಡದ ಯುವ ಟ್ಯಾಲೆಂಟೆಡ್ ಪ್ಲೇಯರ್ Jacob Bethel. Jacob ಬೆಥೆಲ್ಗೆ ಕಾಲಿನ ಭಾಗದಲ್ಲಿ ಗಾಯದ ಸಮಸ್ಯೆ ಎದುರಾಗಿದ್ದು, ಭಾರತದ ಪ್ರವಾಸದಲ್ಲಿ ಇರೋ ಬೆಥೆಲ್ ಇದೀಗ ಚಾಂಪಿಯನ್ಸ್ ಟ್ರೋಫಿಯಿಂದ ಹೊರಗುಳಿದಿದ್ದಾರೆ. ಗಾಯದ ಸಮಸ್ಯೆ ಎದುರಿಸುತ್ತಿರೋ ಬೆಥೆಲ್ಗೆ ಒಂದು ತಿಂಗಳುಗಳ ಕಾಲ ವಿಶ್ರಾಂತಿಗೆ ವೈದ್ಯರು ಸೂಚಿಸಿದ್ದು, ಹೀಗಾಗಿ ಇಂಗ್ಲೆಂಡ್ ತಂಡದಲ್ಲಿ ಚಾಂಪಿಯನ್ಸ್ ಟ್ರೋಫಿಗೆ ಸ್ಥಾನ ಗಿಟ್ಟಿಸಿಕೊಂಡಿದ್ದ ಬೆಥೆಲ್ ಇದೀಗ ಮಿಸ್ ಮಾಡಿಕೊಳ್ಳಲಿದ್ದಾರೆ. ಸದ್ಯ ಒಂದು ತಿಂಗಳ ಕಾಲ ವಿಶ್ರಾಂತಿ ಸೂಚಿಸಿದ್ದು, ಇದೀಗ IPL ಶುರುವಿಗೆ ಒಂದು ತಿಂಗಳು ಬಾಕಿ ಉಳಿದಿದ್ದು, ಬೆಥೆಲ್ RCBಗೆ ಲಭ್ಯವಾಗುತ್ತಾರೋ ಇಲ್ಲವೋ ಅನ್ನೋ ಅನುಮಾನ ಇದೀಗ ಶುರುವಾಗಿದೆ. ಒಂದು ಕಡೆ ಬೆಥೆಲ್ ಆದ್ರೆ ಇನ್ನೊಂದು ಕಡೆ ಈ ಬಾರಿಯ RCB ತಂಡದ ಬೌಲಿಂಗ್ ವಿಭಾಗವನ್ನು ಮುನ್ನಡೆಸಲಿರೋ ಆಸ್ಟ್ರೇಲಿಯಾದ ವೇಗಿ Josh Hezalwood ಕೂಡ ಇದೀಗ ಗಾಯದ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿಗಾಗಿ ಆಸ್ಟ್ರೇಲಿಯಾ ಪ್ರಕಟಿಸಿದ ಆಟಗಾರರ ಪಟ್ಟಿಯಲ್ಲಿ ಸ್ಥಾನ ಪಡೆದಿದ್ದ ಹೇಜಲ್ವುಡ್ ಇದೀಗ ಮಂಡಿ ನೋವಿನ ಸಮಸ್ಯೆ ಎದುರಿಸುತ್ತಿದ್ದು, ಹೀಗಾಗಿ ಚಾಂಪಿಯನ್ಸ್ ಟ್ರೋಫಿಯಿಂದ ಹಿಂದೆ ಸರಿದಿದ್ದಾರೆ. ಸದ್ಯ ವಿಶ್ರಾಂತಿಯಲ್ಲಿ ಇರೋ ಹೇಜಲ್ವುಡ್ ರಿಕವರಿ ಆಗುವುದಕ್ಕೆ ಸಮಯ ಬೇಕಾಗಿದ್ದು, ಇದೀಗ IPL ನಲ್ಲಿ ಭಾಗಿಯಾಗಲಿದ್ದಾರೋ ಇಲ್ಲವೋ ಅನ್ನೋ ಅನುಮಾನ ಶುರುವಾಗಿದೆ. ಸದ್ಯ IPL ಶುರುವಾಗೋದಕ್ಕೆ ಇನ್ನು ಕೆಲವೇ ದಿನಗಳು ಇರುವಾಗ RCB ಆಟಗಾರರು ಗಾಯದ ಸಮಸ್ಯೆ ಎದುರಿಸಿದ್ದು ಫ್ರಾಂಚೈಸಿಗಳಿಗೆ ತಲೆನೋವಾಗಿದ್ದು, ಇತ್ತ ಅಭಿಮಾನಿಗಳು IPL ಶುರುವಾಗುವ ವೇಳೆಗೆ ಯಾವ ಆಟಗಾರನು ಇಂಜುರಿ ಆಗದೇ ಇರಲಪ್ಪ ಅನ್ನೋ ಮಾತುಗಳನ್ನ ಹೇಳ್ತಿದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ ಸದ್ಯ ಈ ಇಬ್ಬರು ಆಟಗಾರರು IPL ಶುರುವಿಗೂ ಮುನ್ನ ಇಂಜುರಿ ಆಗಿದ್ದು, ಇದು IPL ನಲ್ಲಿ RCB ತಂಡದ ಮೇಲೆ ಪರಿಣಾಮ ಬೀರಲಿದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.